ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಮಹೇಶ್ ಅಂತ ಹೇಳಿ. ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, ಇಲ್ಲಿ ನೋಡ್ಬೋದು ನಾನು ಭತ್ತದ ಗದ್ದೆಗೆ ಇವತ್ತು ಭತ್ತದ ಗದ್ದೆ ಹತ್ರ ನಿಂತಿದ್ದೀನಿ. ಭತ್ತದ ಗದ್ದೆಗೆ ಸಂಬಂಧಪಟ್ಟಂಗೆ Raisers India marketing global private limited ವತಿಯಿಂದ ಸಮೃದ್ಧ ಅಗ್ರೋ ಪ್ರಾಡಕ್ಟ್ನ ನಾವೇನು ಮಾಡಿದ್ದೋ, ವಿತರಣೆ ಮಾಡಿದ್ದೋ, ನಾವು ಯಾವ ರೀತಿಯಾದಂಥ ಹೇಳಿಕೆ ಕೊಟ್ಟಿದ್ದೋ ಆ ರೀತಿಯಾಗಿ ಇವರು ಏನು ಮಾಡಿದ್ದಾರೆ, ಪ್ರಾಡಕ್ಟ್ನ ಯೂಸ್ ಮಾಡಿದ್ದಾರೆ. ಯೂಸ್ ಮಾಡಿದ ಪ್ರತಿಫಲವಾಗಿ ಅದ್ಭುತವಾದಂತಹ ಫಲಿತಾಂಶ ಈಗ ನಿಮ್ಮ ಕಣ್ಮುಂದೆ ನೋಡ್ತಿದ್ರಿ. ಎಷ್ಟು ಚೆನ್ನಾಗಿದೆ ಅಂತಂದರೆ ಗ್ರೀನ್ನೆಸ್ಸು ಅಷ್ಟೇ ಗ್ರೀನ್ನೆಸ್ ಇದೆ, ಹೊಡೆತ ಅಷ್ಟೇ ಚೆನ್ನಾಗಿದೆ. ಇಲ್ಲಿ ನೋಡ್ಬೋದು ತುಂಬ ಒಂದು ಎಕರೆ ಗದ್ದೆಗೆ, ಭತ್ತದ ಗದ್ದೆಗೆ ನಮ್ಮ ಸಮೃದ್ಧ ಅಗ್ರೋ ಪ್ರಾಡಕ್ಟ್ನ ಏನು ಮಾಡಿದ್ದಾರೆ, ಯೂಸ್ ಮಾಡಿದ್ದಾರೆ. ನಾನು ಎಲ್ಲಿ ಇದನ್ನ ಪ್ರಾಡಕ್ಟ್ನ ಯೂಸ್ ಮಾಡಿದ್ದಾರೆ ಅಂತ ಹೇಳ್ತೀನಿ. ಮೈಸೂರು ಡಿಸ್ಟಿಕ್ಕು ಕಸಬಾ ಹೋಬಳಿ ನಂಜನಗೂಡು ಪಕ್ಕ ಇರುವಂತಹ ದೇವಿರಮ್ಮನ ಹಳ್ಳಿ ಅಂತ ಹೇಳಿ ಒಂದು ಹಳ್ಳಿಲಿದ್ದೀನಿ. ಈ ಒಂದು ಜಮೀನಿನ ಮಾಲೀಕರು ಇಲ್ಲಿ ಸಣ್ಣಯ್ಯನವರು, ಅವರು ಯೂಸ್ ಮಾಡಿದ್ದಾರೆ. ಇವತ್ತ ಯಾವ ರೀತಿ ಯೂಸ್ ಮಾಡಿದ್ರು, ಯಾವ ರೀತಿಯಾದಂಥ ಫಲಿತಾಂಶ ಬಂದಿದೆ, ಬನ್ನಿ ಸಣ್ಣಯ್ಯ ಸರ್ನ ಮಾತಾಡ್ಸೋಣ. ಸಣ್ಣಯ್ಯ ಸರ್ ನಮಸ್ತೆ.
ಸರ್ ನಮಸ್ತೆ.
ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡಿದ್ರಲ್ಲ,
ಹೀಗೆ ಇವಾಗ ನಿಮ್ಮ ಪ್ರಾವಿಟ್ನ ತಕ್ಕ ಬಂದು ನಾನು ರೋಜು ಮಾಡ್ತೀಯ. ಇವಾಗ ಮೊದಲು ಎಲ್ಲ ಒಂಥರ ಗದ್ದೆ ಪಾಳನಾಗಿತ್ತು. ಪಾಳನಾಗಿರೋದನ್ನ ಇವರು ಬಂದು ನಮಗೆ ತಿಳುವಳಿಕೆ ಕೊಡ್ತಲಿ, ಅದನ್ನು ನೋಡೇ ಬಿಡೋ ಅಂದ್ಬಿಟ್ಟು ಅದು ತಕ್ಕ ಬಂದು ನಾನು ಜಮೀನಿಗೆ ಅದನ್ನು ಸಂಪರ್ಸ್ದೆ. ಸಂಪರ್ಸ್ಬಿಟ್ಟು ಇವಾಗ ಒಂದು ಹಾಕಿಗೆ ಒಂದು 20 ದಿನ ಆಗಿದೆ, 15 ದಿನ 20 ದಿನ ಆಗದ. ಇವಾಗ ಮೊದಲಿಗೂ ಈಗೂ ಭಾರಿ ಚೆನ್ನಾಗತ್ತೆ. ಆದರೆ ಇದನ್ನು ನಾನು ಕೆಲವು ಜನಕ್ಕೆ ಇದೇ ಥರ ಒಂದು ಮಾಡಿಕೊಡ್ಬೇಕು ಅಂತ ನನ್ನ ಉತ್ತೇಜನದಲ್ಲಿ ಸ್ವಲ್ಪ ಎಲ್ರಿಗೂ ಗಮನ ಕೊಡೋಣ ಅಂತ ಹೇಳ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಈಗ ನೋಡೋಣ, ಈಗ ಇನ್ನೂ ಅದಕ್ಕೆ ಬೆಳವಣಿಗೆ ಇನ್ನೂ ಮುಂದಾದ.
ಹಾಂ ಹಾಂ
ಆ ಬೆಳವಣಿಗೆ ಆದಮೇಲೆ ಎಲ್ರಿಗೂ ತಿಳುವಳಿಕೆ ಕೊಡ್ತೀನಿ.
ಖಂಡಿತ.
ಸದ್ಯದಲ್ಲಿ ಈಗ ನಾನು ಒಬ್ಬ ಮಾತ್ರ ಈಗ ಒಂದು ಎಕರೆಗೆ ಅದು 2 ಪಾಕೆಟ್ ಹಾಕಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
2 ಪಾಕೆಟ್ನಲ್ಲಿ ಒಂದು ಪಾಕೆಟು 2 ಪಾಕೆಟ್ಗೆ ಒಂದು ಎಕರ್ಕ ಒಂದು 15 15 ಒಂದು ಮುಕ್ತೆ ಹಾಕಿದ್ದೀನಿ, 50 kg ಹಾಕಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬೆರೆಸ್ಕೊಂಡು ಅದ್ರ ಜೊತೆಗೆ ಬೆರೆಸ್ಕೊಂಡು ಇಟ್ಟಿರೋದ್ರಿಂದ ನನ್ನ ಗದ್ದೆ ಇವಾಗ ಭಾರಿ ಮಸ್ತಿ ಏನೂ ಅದಕ್ಕೆ ತಗಲಿಲ್ಲ.
ಹಾಂ
ಅಂದರೆ ಭೂಮಿನೂ ಸ್ವಲ್ಪ ತಣುವಾಗಿ ಬಂದಿದೆ.
ಹ್ಞೂ ಹ್ಞೂ
ಇದನ್ನು ಮುಂದುವರಿಸಬೇಕು ಅಂತ ನಾನು ಈ ಸತಿ ಅವ್ರನ್ನ ಭೇಟಿ ಮಾಡಿ ಹಾಕಿದ್ದೀನಿ.
ನೋಡಿ ಸರ್ ಹೇಳ್ತಿದ್ದಾರೆ, 1 ಎಕರೆ ಭೂಮಿಗೆ ಗದ್ದೆಗೆ ಸಂಬಂಧಪಟ್ಟಂಗೆ ಬ್ರೂ ಪ್ರೊಟೆಕ್ಟರ್ನ 50 kg ಗೊಬ್ಬರ ಜೊತೆ ಮಿಕ್ಸ್ ಮಾಡಿ 2 ಪ್ಯಾಕೆಟ್ನ ಏನು ಮಾಡಿದ್ದಾರೆ, ಭೂಮಿಗೆ ಸಿಂಪಡಣೆ ಮಾಡಿದ್ದಾರೆ.
ಆಯ್ತಾ.
ಇವತ್ತು ಅದ್ಭುತವಾದ ಫಲಿತಾಂಶ ಬಂದಿದೆ. ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದಂತಹ ಸಣ್ಣಯ್ಯ ಸರ್ಗೆ Raisers India marketing global private ವತಿಯಿಂದ ಹಾಗೂ ಸಮೃದ್ಧ ಅಗ್ರೋ ವತಿಯಿಂದ ಈ ಒಂದು ಪ್ರಾಡಕ್ಟ್ನ ಪ್ರಮೋಟ್ ಮಾಡಿದಂತಹ ಗೋಣಿಕೊಪ್ಪದ ಮೇಡಮ್ ಚನ್ನಮಣಿ ಮೇಡಮ್ ಅವರ ಒಂದು ಮಾರ್ಗದರ್ಶನದಲ್ಲಿ, ಯಾಕೆಂತಾರೆ ತಿತ್ತುಮತಿ ಗೋಣಿಕೊಪ್ಪ ವಿರಾಜಪೇಟೆಯಿಂದ ಬಂದು ಇವತ್ತು ನಂಜನಗೂಡಿಗೆ ಬಂದು ಒಂದು ಟೀಮ್ನ ಏನು ಮಾಡಬೇಕು, ಡೆವಲಪ್ಮೆಂಟ್ ಮಾಡಬೇಕಂತ ಹೇಳಿ ಮೇಡಮ್ ಅವರ ಮಾರ್ಗದರ್ಶನ ಸಣ್ಣ ಸರ್ಗೆ ನಮ್ಮ ಪ್ರಾಡಕ್ಟ್ನ ಬಿಲೀವ್ ಮಾಡಿ ಯೂಸ್ ಮಾಡಿದ್ರೆ ಅದರ ಪ್ರತಿಫಲವಾಗಿ ಅದ್ಭುತವಾದ ಫಲಿತಾಂಶ ಬಂದಿದೆ. ಎಲ್ಲ ರೈತರು ನಾನು ಹೇಳೋದೇನಪ್ಪ ಅಂದರೆ, ಎಷ್ಟೋ ಜನ ರೈತರು ತನ್ನ ಜೀವನೋಪಾಯಕ್ಕಾಗಿ ಬೇಸಾಯ ಮಾಡ್ತಿದ್ದಾರೆ. ನಮ್ಮ ಪ್ರಾಡಕ್ಟ್ ಹೂವಿನ ಗಿಡದಿಂದ ತೆಂಗಿನ ಮರದ ರೈತ ಯಾವೆಲ್ಲ ಬೆಳೆ ಬೆಳೀತಾರೆ, ಪ್ರತಿಯೊಂದು ಬೆಳೆಗೂ ಸಂಬಂಧಪಟ್ಟಾಗ ನಮ್ಮ ಪ್ರಾಡಕ್ಟ್ ಯೂಸ್ ಆಗುತ್ತೆ ಅಂತ ಹೇಳ್ತಾ ಈ ಪ್ರಾಡಕ್ಟ್ನ ಯೂಸ್ ಮಾಡಿದಂತಹ ಸಣ್ಣಯ್ಯನವ್ರಿಗೆ ಮತ್ತು ಮಾರ್ಗದರ್ಶಕರಾದಂತಹ ಚನ್ನಮಣಿ ಮೇಡಮ್ನವ್ರಿಗೆ ಧನ್ಯವಾದ ತಿಳಿಸ್ತಾ ಈ ಒಂದು ವಿಡಿಯೋನ ಇಲ್ಲಿ ಮಾಡ್ತಿದ್ದೀನಿ, ಕೊನೆ ಮಾಡ್ತಿದ್ದೀನಿ. ಜೈ ಹಿಂದ್, ಜೈ raisersindia.